ಪ್ರಭು ವಾಹಿನಿಗೆ ಸ್ವಾಗತ ಶ್ರೀ ಗುರು ನಮ ಶ್ರೀ ಶಿವಲಿಂಗೇಶ್ವರ ವಿರಕ್ತ ಮಠ ಹಾಗೂ ಹಾವೇರಿ ಮಠ ಹುಕ್ಕೇರಿ ಶ್ರಾವಣ ಮಾಸದ ಅಂಗವಾಗಿ ಶರಣ ಚರಿತ್ರಾಮೃತ ಪ್ರವಚನ ಪುಸ್ತಕ ಬಿಡುಗಡೆ ಸಮಾರಂಭ ಸಾಂಸ್ಕೃತಿಕ ನಾಯಕ ಬಸವನವರು ಎಂಬ ಪುಸ್ತಕ ಬಿಡುಗಡೆ ಸಮಾರಂಭ ದಿನಾಂಕ ಒಂಬತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಆರು ಗಂಟೆಯಿಂದ ಈ ಕಾರ್ಯಕ್ರಮ ಜರುಗಿತ್ತು ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀಮಣ್ಣಿರಂಜನ ಪ್ರಣುಸ್ವರೂಪಿ ಶಿವಬಸವ ಮಹಾಸ್ವಾಮಿಗಳು ಶ್ರೀ ಶಿವಲಿಂಗೇಶ್ವರಿ ರಕ್ತ ಮಠ ಹಾಗೂ ಹಾವೇರಿ ಮಠ ಹುಕ್ಕೇರಿ ಪುಸ್ತಕ ಪರಿಚಯ ಡಾಕ್ಟರ್ ಗುರುಪಾದ್ ಮರ್ಗುದ್ದಿ ನಿವೃತ್ತ ಉಪನ್ಯಾಸಕರು ಹಾಗೂ ಸಾಹಿತ್ಯಗಳು ಸಂಕೇಶ್ವರ್ ರಚನೆ ಪ್ರೊಫೆಸರ್ ಚನ್ನಗೌಡ ಘ ಪಾಟೀಲ್ ನಿವೃತ್ತ ಉಪನ್ಯಾಸಕರು ಉಪಸ್ಥಿತಿ ಎಂಕೆ ಕುಂಬಾರ್ ನಿವೃತ್ತ ಶಿಕ್ಷಕರು ಡಾಕ್ಟರ್ ಆರ್ ಐ ಇಚ್ಚಂಗಿ ನಿವೃತ್ತ ಉಪನ್ಯಾಸಕರು ಹಾಗೂ ಸಾಹಿತಿಗಳು ಹುಕ್ಕೇರಿ ಶ್ರೀ ಪಾಟೀಲ್ ನಿವೃತ್ತ ಎಸ್ಎಸ್ಎನ್ ಕಾಲೇಜ್ ಹುಕ್ಕೇರಿ ಸುನಿಲ್ ಸಿ ನಾಯ್ಕ್ ಅಧ್ಯಕ್ಷರು ರಾಷ್ಟ್ರೀಯ ಬಸವದಳ ಹುಕ್ಕೇರಿ ಪತ್ರಕರ್ತರು ಶ್ರೀ ಬಾಬು ಶ್ರೀ ರಾಮಣ್ಣ ನಾಯ್ಕ್ ಉಪಸ್ಥಿತರಿದ್ದರು ಡಿಟಿಪಿ ಶ್ರೀ ಅಬ್ಜಿತ್ ಕುಪಾಟಿ ಹಾಗೂ ಅನೇಕ ಶರಣು ಶರಣಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು ಓಂ ಶ್ರೀ ಶ್ರೀ ಗುರು ಬಸವ ಓಂ ಶ್ರೀ ಗುರು ಬಸವ ಇವತ್ತು ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಪ್ರವಚನ ಕಾರ್ಯಕ್ರಮ ನಡೀತಾ ಇದೆ ವರು ಅನ್ನು ಕುರಿತು ಒಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ ಈ ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಪ್ರವಚನ ಕಾರ್ಯಕ್ರಮದ ಅಂಗವಾಗಿ ಇವತ್ತು ಕಾರ್ಯಕ್ರಮ ನಡೆಸ್ತಾ ಇದೆ ಮೊದಲನೇದಾಗಿ ಕುವಂಪು ಸಾಹಿತ್ಯ ಪ್ರಶಸ್ತಿ ವಿಶ್ವ ಮಾನವ ಪ್ರಶಸ್ತಿ ಇತ್ತೀಚೆಗೆ ಪದೆಯನ್ನ ಎದೆಯ ಹಕ್ಕಿ ಎನ್ನುವಂತಹ ಒಂದು ವಿಮರ್ಶಾತ್ಮಕ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಕೂಡ ಬಂದಿದೆ ಅವರು ಇವತ್ತಿನ ದಿವಸ ನಮ್ಮ ಸಿ ಜಿ ಪಾಟೀಲ್ ಸರ್ ಅವರ ಈ ಕೃತಿಯ ಲೋಕಾರ್ಪಣೆ ಮಾಡಿ ಆ ಕೃತಿಯ ಕುರಿತು ಪರಿಚಯಾತ್ಮಕ ಆಡಲು ಬಂದಿದ್ದಾರೆ ಅವರಿಗೂ ಕೂಡ ನನ್ನ ಪ್ರೀತಿಯ ನಮನಗಳನ್ನು ಸ್ವಾಗತವನ್ನು ಕೊಡ್ತಾ ಕೊಲಬೇಡ ಯಾಕಂದ ಹೇಳಿ ನಿನ್ನ ಕಳಂಕಲ್ಬೇಡ ಅಂದರೆ ಬಸವಣ್ಣವರ ವಿಚಾರಗಳು ಎಲ್ಲ ಕಾಲಕ್ಕೂ ಸಾರ್ವತ್ರಿಕವಾಗಿದ್ದು ಬಸವಣ್ಣ ಎಲ್ಲರ ಸ್ವತ್ತು ಮಾನವ ಕುಲ ಸ್ವತ್ತು ಅನ್ನುವಂಥ ಮಾತನ್ನ ಬಸವಣ್ಣ ಇಡೀ ಮಾನವ ಯಾರೋ ಒಪ್ಪತ್ತೆ ಧರ್ಮದ ಸ್ವತ್ತಲ ವಿಚಾರಗಳು ಕಾಲಕ್ಕೆ ಪ್ರಸ್ತುತ ಅಂತ ಮಾತನ್ನು ಹೇಳಿ ಸಾಮಾಜಿಕ ನ್ಯಾಯದ ಮೊದಲೇ ಹೇಳ್ತಾರೆ ಬಸವಣ್ಣ ಅಂತ ಹೇಳಿ ನನಗೆ ಗಡಿಬಿಡಿಯಲ್ಲಿ ನಾನು ತದಂಗುಡಿಗಳನ್ನ ತಮ್ಮ ಗುಡಿಯಲ್ಲಿ ಹಾಕಿದ್ದೇನೆ ಸಿಸಿ ಪಾಡಿಸರು ಮಾಡಿದ್ದು ಬಂದ ನನಗೆ ಇವತ್ತು ಪುಸ್ತಕದ ಬಿಡುಗಡೆ ಸಮಾರಂಭವನ್ನ ಆಯೋಜಿಸಿರು ತಾವು ಬರಬೇಕು ಉಪಸ್ಥಿತರ ಇರಬೇಕು ನಾವು ಉಪಸ್ಥಿತಿ ಆದ್ರೆ ಅಂತ ಎರಡು ನಿಮಿಷ ಮುಂದೆ ಆಗ್ತಂದ್ರೆ ನಾನು ಆರೋಗ್ಯ ಸರಿ ಇಲ್ಲದ ಕಾರಣ ನನಗೆ ಬಹಳ ಮುಂದಕ್ಕೆ ಆಗಲಿ ಆಗೋದಿಲ್ಲ ನನಗೆ ಬಹಳ ಕಟ್ಟು ಹೇಳ್ತೇನೆ ಆದ್ರೆ ನೋ ಅವರೇ ಉಪಸ್ಥಿತಿಯಲ್ಲೇ ಇಲ್ಲ ಮಾತರ ಹೋಗರೆ ಈ ಬಾರಿ ಬಂದಿರೋದು ಮಾತ್ರ ಹೇಳ್ರೋದು ಆ ಆ ಕಾರ್ಯಕ್ಕಾಗಿ ಮಂಡ್ಯದ ತಿಚ್ಚಿ ಸರ್ ಫೋನ್ ಮಾಡಿದ್ರು ಯಾಕೆ ಇವರು ಕರೆ ಇಯ್ಯ ಜೋರ ಇಂಗೈ ಸೈತರೂ ಬಹಳ ಅಮೂಲ್ಯವಾಗಿ ಯಾಕಂದ್ರೆ ನೀವು ನೀವು yaad ನೆನೆತರ ಇಂಗೈ ತತ್ವ ವಸಂತ ನೀವು ಹೇಳಿದ್ರಿ ನೀವು ರಂಗಾಗಿ ಸಾಂಸ್ಕೃತಿಕ ನಾಯಕ ಬಸವಣ್ಣನವರು ಎಂಬ ಪುಸ್ತಕ ಬಿಡುಗಡೆ ಸಮಾರಂಭ ಶ್ರೀ ಶಿವಲಿಂಗೇಶ್ವರಿ ವಿರಕ್ತ ಮಠದ ಅನುಭವ ಮಂಟಪದಲ್ಲಿ ಯಶಸ್ವಿಯಾಗಿ ಜರುಗಿತು ಇದೇ ಸಂದರ್ಭದಲ್ಲಿ ಶ್ರೀ ಬಸವಣ್ಣಪ್ಪ ಮುಗುಳ್ಕೋಡ್ ಪರಪ್ಪ ಮುಗಳೋಡ್ ಬಸಗೌಡ ಪಾಟೀಲ್ ಪ್ರೊಫೆಸರ್ ಎಂ ಸಿ ಹೊಸೋರ್ ಸಂಕೇಶ್ವರ್ ಶ್ರೀ ಮಲ್ಲಿಕಾರ್ಜುನ್ ಪಟ್ಟಣಶೆಟ್ಟಿ ಪ್ರೊಫೆಸರ್ ಅಜಯ್ ಅಂಗಡಿ ಅಕ್ಬರ್ ಸನದಿ ಮಲ್ಲಪ್ಪ ಗುರ್ಜಿ ಗುರುಗಳು ನೀಲಾಜ್ ಎಸ್ ಹಾಗೂ ಅನೇಕ ಶರಣರಿಗೆ ಸತ್ಕರಿಸಲಾಯಿತು ಇದೇ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಅನೇಕ ಶರಣ ಶರಣಿಯರು ಹಾಗೂ ಹುಕ್ಕೇರಿಯ

ಶರಣೆಯರು ಅವರೆಲ್ಲ ಕೂಡ ಪ್ರತಿಯೊಬ್ಬ ಶರಣ ಶರಣೆಯರು ಒಂದಿಲ್ಲ ಒಂದ ಸಂದರ್ಭದಲ್ಲಿ ಬಸವಣ್ಣ ಅವರಿಂದ ನಾವು ಶರಣನಾದೆ ಭಕ್ತನಾದೆ ಮಹೇಶನಾದೆ ಪ್ರಸಾದಿಯಾದೆ ಹೇಳ್ಕೊಡ್ತೀವಿ ಏನೆಂತ ಕೊಡಬೇಕು ನಾನು ಅಂತ ಹೇಳಿ ಅನೇಕ ಪುಸ್ತಕಗಳನ್ನ ನನ್ನ ನನ್ನ ಕೈಯೊಳಗಿರುವಂತ ನನ್ನ ಮಠದೊಳಗಿರುವಂತ ಅನೇಕ ಪುಸ್ತಕಗಳನ್ನ ಅವ್ರಿಗೆ ಕೊಟ್ಟೆ ನನ್ನದೇ ಆಗಿರುವಂತ ಅನೇಕ ವಿಚಾರಗಳನ್ನು ಅವ್ರಿಗೆ ಹೇಳಿದೆ ಅನೇಕ ಅವರ ವಿಚಾರಗಳನ್ನ ಆ ಪುಸ್ತಕದಲ್ಲಿ ಬರೋದು ತುಂಬಾ ಸಂತೋಷವಾಗಿರ್ತಕ್ಕಂತಹ ಸುಮಾರು ಹದಿನೈದು ದಿವಸ ಮುಂಚೆನೆ ಪುಸ್ತಕ ರೆಡಿ ಆಗಿತ್ತು ಕೊಟ್ಟಿದ್ರು ಸಂಪೂರ್ಣವಾಗಿ ಅಧ್ಯಯನ ಮಾಡಿದೆ ಮಾಡಿದ ಮೇಲೆ ನನಗನಿಸ್ತು ಈ ಪುಸ್ತಕವನ್ನ ಸರ್ ಬರೆದ್ರು ಇದನ್ನ ನಾನ ಅವ್ರ ಕಡೆ ಇಸ್ಕೊಂಡು ನಾನಾ ಬರೆದಿದ್ದೆ ಚಲೋ ಹಾಕಿರ್ತಲ್ಲ ಅಂತ ನನಗೂ ಅನಿಸ್ತು ಯಾಕಂದ್ರ ಅಂದ್ರೆ ಅಷ್ಟು ಸುಂದರವಾಗಿ ವಿಷಯನ ಅತ್ಯಂತ ಸರಳವಾಗಿ ಸರಳವಾಗಿ ಬಂತಲ್ಲ ಅಂತ ನಾನು ಇಷ್ಟೆಲ್ಲ ಕೇಳಿದ್ದೆ ಅವರಿಗೆ ನಾನಾ ಮಾಡಿಬಿಟ್ಟಿದ್ರು ಅಂತ ಅಂದ್ರೆ ಇದೊಂದು ಅಭಿಮಾನದಿಂದ ಹೇಳುವಂತ ಅನೇಕ ನಾವು ಅನೇಕ ಲೇಖನಗಳನ್ನು ಬರೆಯುವ ಸಂದರ್ಭಗಳಲ್ಲಿ ಆ ಒಂದೊಂದು ವಿಚಾರ ಇಷ್ಟೆಲ್ಲ ಲೇಖನಗಳನ್ನು ಬರೆದ್ವಿ ಅದೇ ಸಂಗ್ರಹ ಮಾಡಿ ಒಂದು ಪುಸ್ತಕ ಮಾಡಿದ್ರೆ ಆಗ್ತದಲ್ಲ ಅಂತ ನಮಗೂ ಒಂದೊಂದ್ಸಲ ಅನಿಸ್ತಿರ್ತದೆ ಆದ್ರೆ ಲೇಖನ ಬರಲು ಸಂಗ್ರಹ ನಾನು ಇಟ್ ಇಲ್ಲ ಯಾರಕ್ಕೆ ಲೇಖನ ಕೊಟ್ಟಿರ್ತೀವಿ ಅದ ಹತ್ತ ಹೋಗಿ ಬಂದಿರ್ತದೆ ಹೀಗಾಗಿ ಆ ವಿಚಾರವನ್ನು ಕುರಿತು ಮತ್ತೆ ನಾವು ಅನೇಕ ಪುಸ್ತಕಗಳನ್ನ ಓದೋ ಮುಖಾಂತರವಾಗಿ ಹೊಸದೊಂದು ಪರಿಚಯ ಆಕ್ರಮ ಬಸವಣ್ಣನವರ ಯುಗ ಪರಿಚಯಾತ್ಮಕಾನುಂತ ಪುಸ್ತಕಗಳನ್ನ ತಯಾರು ಮಾಡೋಣ ಅನ್ನುವಂತ ಮಾತನ್ನ ಹೇಳತಾ ಹಾಗೆ ನಮ್ಮ ಸಿಜಿ ಪಾಟೀಲ್ ಸರ್ ಬಹಳ ಉತ್ತಮವಾಗಿ ಅನೇಕ ವಿಚಾರಗಳನ್ನ ಅದರೊಳಗೆ ಎಲ್ಲದೂ ಕೂಡ ಸಮಗ್ರವಾಗಿ ಬಂದಿದೆ ವೀರ ಶೈವ ಧರ್ಮสาร್ಯ ಜಗವ ಬೆಳಗಿ ತೋ ಜೋತಿ ಬೆಳಗಿ ಧರ್ಮದ ಜೋತಿ ಬೆಳಗಿ ತೋ ಮಂದಿರದ